ಅದು 2023ನೇ ಇಸ್ವಿ ಸೆಪ್ಟೆಂಬರ್ 12ನೇ ತಾರೀಕು. ಆಂಧ್ರ ಪ್ರದೇಶದ ಪುಟ್ಟಪರ್ತಿ ಬಳಿ ಟ್ರೈನನ್ನ ಇಳಿದಂತಹ ಗಂಗಮ್ಮ ನಡೆದುಕೊಂಡೇ ತನ್ನ ಮನೆಯ ಕಡೆ ಹೊರಟಿದ್ದಳು. ಮನೆ ಕೇವಲ ಸರಿಸುಮಾರು 2.5 ಕಿಲೋಮೀಟರ್ ದೂರ ಇತ್ತು. ಆದ್ದರಿಂದ ಗಂಗಮ್ಮನಿಗೆ ನಡೆದುಕೊಂಡು ಹೋಗುವ ಅಭ್ಯಾಸ ಇತ್ತು. ಯಾಕಂದ್ರೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಈ ಮಹಿಳೆ ಹೊಲಕ್ಕೂ ಯಾವಾಗಲೂ ಸರಿಸುಮಾರು 3ರಿಂದ 4 ಕಿಲೋಮೀಟರ್ ನಡೆದುಕೊಂಡೇ ಹೋಗುತ್ತಿದ್ದಳು. ಅದು ಸಾಯಂಕಾಲ 4:30. ದಾರಿಯಲ್ಲಿ ಅವಳ ಹಾಗೆ ಹಲವು ಜನ ನಡೆದುಕೊಂಡೇ ಹೋಗುತ್ತಿದ್ದರು. ಗಂಗಮ್ಮ ಸ್ವಲ್ಪ ಸುಸ್ತು ಆದ ಕಾರಣ ಮೆಲ್ಲಕ್ಕೆ ಹೋಗುತ್ತಿದ್ದಳು. ಅವಳ ಮುಂದೆ ಹಲವಾರು ಗಾಡಿಗಳು, ರಿಕ್ಷಾಗಳು, ಸೈಕಲ್ಗಳು, ಬೈಕುಗಳು ಕೂಡ ಹೋಗುತ್ತಿದ್ದವು. ಟ್ರೈನಿನಿಂದ ಇಳಿದು ಬಂದಂತಹ ಹಲವಾರು ಸವಾರಿಗಳು ಈ ಮೂಲಕ ಬೇರೆ ಬೇರೆ ಹಳ್ಳಿಗಳಿಗೆ ಹಾಗೂ ತಮ್ಮ ಮನೆಗಳಿಗೆ ಅದೇ ಮಾರ್ಗವಾಗಿ ಹೋಗುತ್ತಿದ್ದರು. ಸಮಯ ಕಳೆದಂತೆ ಗಾಡಿಗಳ ಸಂಖ್ಯೆ ಕಡಿಮೆ ಆಗುತ್ತಾ ಹೋಗುತ್ತೆ. ಗಂಗಮ್ಮ ಮಾತ್ರ ಆರಾಮವಾಗಿ ನಡೆದುಕೊಂಡು ಹೋಗುತ್ತಿದ್ದಳು. ಈ ಸಮಯದಲ್ಲಿ ಒಂದು ಕಾರು ಸ್ಪೀಡ್ ಆಗಿ ಅವಳ ಮುಂದೆಯೇ ರಸ್ತೆಯ ಮೇಲೆ ಪಾಸಾಗಿ ಹೋಗುತ್ತದೆ. ಗಂಗಮ್ಮ ಅದರ ಬಗ್ಗೆ ಅಷ್ಟೊಂದು ಗಮನ ಕೊಡುವುದಿಲ್ಲ. ಕಾರಣ ಹಲವಾರು ಕಾರುಗಳು, ಆಟೋಗಳು ಓಡಾಡುತ್ತಿದ್ದ ಕಾರಣ ಅದರಲ್ಲಿ ಒಂದು ಅಂತ ಸುಮ್ಮನಾಗಿದ್ದಳು. ಆದರೆ ಆ ಕಾರು ಹೋದ ನಂತರ ಸರಿಸುಮಾರು 100 ಮೀಟರ್ ದೂರದಲ್ಲಿ ಆ ಕಾರಿನಿಂದ ಏನೋ ಬಿದ್ದ ಹಾಗೆ ಗಂಗಮ್ಮನಿಗೆ ಕಾಣಿಸುತ್ತದೆ. ಯಾರೋ ಕಾರಿನಿಂದ ಏನೋ ತಿಂದು ಬಿಸಾಕಿರಬಹುದೆಂದು ಸುಮ್ಮನಾಗುತ್ತಾಳೆ. ಆ ಹೊತ್ತಿಗೆ ಆ ದಾರಿಯಲ್ಲಿ ಯಾರೂ ಕೂಡ ನಡೆದುಕೊಂಡು ಹೋಗುತ್ತಿರಲಿಲ್ಲ. ನಡೆದುಕೊಂಡು ಹೋಗುವವರು ಆಗಲೇ ಗಂಗಮ್ಮನ ಮುಂದೆ ಸರಿಸುಮಾರು 200 ಮೀಟರ್ ದೂರ ಹೋಗಾಗಿತ್ತು. ಗಂಗಮ್ಮ ಓದಿಲ್ಲ ಅಂದರೂ ತುಂಬಾನೇ ಶಿಸ್ತಿನಿಂದ ಬೆಳೆದಂತಹ ಮಹಿಳೆಯಾಗಿದ್ದಳು. ಇದೇ ಕಾರಣ ಅವಳು ಕಾರಿನಿಂದ ಜನರು ಯಾವ ರೀತಿ ತಿಂದು ಬಿಸಾಕಿ ರಸ್ತೆಯನ್ನ ಗಲೀಜು ಮಾಡುತ್ತಾರೆ ಅಂತ ಆ ವ್ಯಕ್ತಿಗಳನ್ನ ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಿದ್ದಳು. ಹೀಗೆ ನಡೆದುಕೊಂಡು ಮುಂದೆ ಹೋದಾಗ ಸರಿಸುಮಾರು 50 ಮೀಟರ್ ದೂರ ಇದ್ದಾಗ ಕಾರಿನಿಂದ ಬಿದ್ದಂತಹ ಆ ವಸ್ತು ಅಲ್ಲೇ ಬಿದ್ದಿತ್ತು. ಆಗ ಗಂಗಮ್ಮನಿಗೆ ಅದು ಏನೋ ತಿಂದು ಬಿಸಾಕಿದಂತಹ ವಸ್ತು ಅಲ್ಲ, ಅದು ಒಂದು ಚಿಕ್ಕದಾದಂತಹ ಚೀಲವಾಗಿತ್ತು. ಗಂಗಮ್ಮನ ಮನಸ್ಸಿನಲ್ಲಿ ಹಲವಾರು ಸಂಶಯಗಳು ಹುಟ್ಟಲು ಆಗಲೇ ಪ್ರಾರಂಭವಾಗಿದ್ದವು. ರಸ್ತೆಯಲ್ಲಿ ಇನ್ನೂ ಹತ್ತಿರ ಹೋದಾಗ ಅವಳಿಗೆ ಅದೊಂದು ಚೀಲ ಅಂತ ಖಾತ್ರಿಯಾಗುತ್ತದೆ. ನೋಡಲು ಅದೊಂದು ತುಂಬಾ ಗಲೀಜಾದಂತಹ ಒಂದು ಕೈಚೀಲವಾಗಿತ್ತು. ಏನೋ ಬೇಕು ಅಂತಾನೆ ಬಿಸಾಕಿ ಹೋದ ಹಾಗೆ ಅನಿಸುತ್ತಿತ್ತು. ಮತ್ತೆ ಅವಳು ಆ ಚೀಲವನ್ನ ಎಸೆದಂತಹ ವ್ಯಕ್ತಿಗಳನ್ನ, ಅವರ ಬೇಜವಾಬ್ದಾರಿತನವನ್ನ ಕಂಡು ಬೈದಿದ್ದಳು. ಆದರೆ ಸರಿಸುಮಾರು 20 ಮೀಟರ್ ದೂರ ಹೋದಾಗ ಆ ಚೀಲದಲ್ಲಿ ಏನೋ ಕಾಗದಗಳು ಇದ್ದ ಹಾಗೆ ಅನಿಸುತ್ತಿತ್ತು. ಕಾರಣ ಗಾಳಿ ಬೀಸಿದಾಗ ಅವುಗಳ ಶಬ್ದ ಅವಳ ಕಿವಿಗೆ ಬೀಳುತ್ತಿದ್ದವು. ಗಂಗಮ್ಮನ ಮನಸ್ಸಿನಲ್ಲಿ ಹಲವಾರು ವಿಚಾರಗಳು ಉದ್ಭವಿಸಲು ಪ್ರಾರಂಭಿಸಿದ್ದವು. ಈ ಚೀಲದ ಬಗ್ಗೆ ತೀಕ್ಷ್ಣವಾಗಿ ಯೋಚಿಸಲು ಪ್ರಾರಂಭಿಸಿದ್ದಳು. ಅಷ್ಟೇ ಅಲ್ಲದೆ ಇನ್ನೊಮ್ಮೆ ಹಿಂದೆ ಮುಂದೆ ನೋಡಿ ಆ ಚೀಲವನ್ನೇ ದುರುಗುಟ್ಟುತ್ತಾ ಮುನ್ನುಗ್ಗುತ್ತಾಳೆ.
ಇನ್ನೇನು 10 ಮೀಟರ್ ದೂರ ಇದ್ದಾಗ ಗಂಗಮ್ಮನಿಗೆ ಆ ಚೀಲದಲ್ಲಿ 500 ರೂಪಾಯಿ ನೋಟು ಇರುವಂತಹ ಕಂತೆಗಳು ಗೋಚರಿಸಲು ಪ್ರಾರಂಭಿಸಿದ್ದವು. ಗಂಗಮ್ಮನಿಗೆ ಒಂದು ರೀತಿಯ ಖುಷಿ, ಒಂದು ರೀತಿಯ ಹೆದರಿಕೆ ಪ್ರಾರಂಭವಾಗಿತ್ತು. ಯಾರೋ ಬೇಕು ಅಂತಾನೆ ತನ್ನ ಮೇಲೆ ಜೋಕ್ ಮಾಡಬೇಕಂತ ಈ ರೀತಿ ಎಸೆದಿರಬಹುದೆಂದು ಗಂಗಮ್ಮ ಕೆಲವೊಮ್ಮೆ ಯೋಚನೆ ಮಾಡಲು ಪ್ರಾರಂಭಿಸುತ್ತಾಳೆ. ಆದ್ರೆ 5 ಮೀಟರ್ ಹತ್ತಿರ ಹೋದಾಗ ಅವಳಿಗೆ ಅವು 500 ರೂಪಾಯಿ ನೋಟುಗಳ ಕಂತೆ ಅಂತ ಖಾತ್ರಿಯಾಗಿ ಹೋಗಿತ್ತು. ಗಂಗಮ್ಮಳ ಎದೆ ಬಡಿತ ಜಾಸ್ತಿಯಾಗಿತ್ತು. ಅವಳ ಎದೆ ಬಡಿತ ಅವಳ ಕಿವಿಗೆ ಜೋರಾಗಿ ಕೇಳಿಸುತ್ತಿತ್ತು. ಹೌದು ಸ್ನೇಹಿತರೆ, ಹೀಗೆ ಈ ರೀತಿ ಇಷ್ಟೊಂದು ದುಡ್ಡನ್ನ ರಸ್ತೆ ಮೇಲೆ ಕಂಡಾಗ ಪ್ರತಿಯೊಬ್ಬರ ಎದೆ ಬಡಿತ ಜಾಸ್ತಿ ಆಗುವುದು ಸರ್ವೇ ಸಾಮಾನ್ಯ. ಬಡ ಕುಟುಂಬದಿಂದ ಬಂದಂತಹ ಗಂಗಮ್ಮನಿಗೆ ಜೀವನದಲ್ಲಿ ಇಷ್ಟೊಂದು ದುಡ್ಡನ್ನ ಯಾವತ್ತೂ ಕಂಡಿರಲಿಲ್ಲ. ಕೊನೆಗೆ ಆ ಕೈಚೀಲದ ಹತ್ತಿರ ಹೋಗಿ ನಿಜಕ್ಕೂ ಅದು 500 ರೂಪಾಯಿ ನೋಟುಗಳ 2 ಕಂತೆಗಳಾಗಿದ್ದವು. ಅವು ಎಷ್ಟು ದುಡ್ಡು ಅಂತ ಗಂಗಮ್ಮನಿಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅಷ್ಟು ದುಡ್ಡನ್ನ ಯಾವತ್ತೂ ಅವಳು ನೋಡೇ ಇರಲಿಲ್ಲ. ಅವಳಿಗೆ ಎದೆ ಬಡಿತ ಜಾಸ್ತಿಯಾಗಿತ್ತು. ಸಿಕ್ಕಾಪಟ್ಟೆ ಬೆವರಲು ಪ್ರಾರಂಭಿಸಿದ್ದಳು. ಸುತ್ತಮುತ್ತ ಎಲ್ಲ ಕಡೆ ನೋಡುತ್ತಾಳೆ. ಅಲ್ಲಿ ಯಾರೂ ಕೂಡ ಕಾಣುವುದಿಲ್ಲ. ದೂರದಲ್ಲಿ ಯಾವುದೋ ಒಂದು ನಾಯಿ ಬೊಗಳುತ್ತಿತ್ತು ಅಷ್ಟೇ. ಸುತ್ತಮುತ್ತ ಇನ್ನೊಂದು ಸಾರಿ ಮೆಲ್ಲಗೆ ನೋಡಿ ರಸ್ತೆಯ ಮೇಲೆ ಕೂತು ಆ ಚೀಲವನ್ನ ಪರೀಕ್ಷೆ ಮಾಡುತ್ತಾಳೆ. ಹೌದು, ಅವಳು ಅಂದುಕೊಂಡ ಹಾಗೆ ಆ ಚೀಲದಲ್ಲಿ 2 500 ರೂಪಾಯಿ ಕರೆನ್ಸಿ ನೋಟುಗಳ ಕಂತೆ ಇದ್ದವು. ಅವುಗಳನ್ನ ಮುಟ್ಟುತ್ತಿದ್ದ ಹಾಗೆ ಗಂಗಮ್ಮನ ಕೈಗಳು ನಡುಗುತ್ತಿದ್ದವು. ಯಾಕಂದ್ರೆ ಅವಳ ಕಣ್ಣುಗಳನ್ನೇ ಅವಳು ನಂಬಲು ಸಾಧ್ಯವಿರಲಿಲ್ಲ. ಇಷ್ಟೊಂದು ದುಡ್ಡನ್ನ ಯಾವತ್ತು ಮುಟ್ಟುತ್ತೇನೆ ಅಂತ ಅವಳು ಕೂಡ ಜೀವಮಾನದಲ್ಲಿ ಅಂದುಕೊಂಡಿರಲಿಲ್ಲ. ಆ ದುಡ್ಡನ್ನ ಎತ್ತಿಕೊಂಡು ಮತ್ತೆ ಸುತ್ತಮುತ್ತ ನೋಡುತ್ತಾಳೆ. ಯಾರು ಕೂಡ ಅಲ್ಲಿ ಇರುವುದಿಲ್ಲ. ಆದ್ರೆ ಒಂದು ನಾಯಿ ಮಾತ್ರ ಅವಳನ್ನ ಪದೇ ಪದೇ ನೋಡಿ ಬೊಗಳುತ್ತಿತ್ತು ಅಷ್ಟೇ. ಆದ್ರೆ ಕಾರಿನಿಂದ ಆ ದುಡ್ಡು ಹೇಗೆ ಬಿತ್ತು ಅನ್ನೋದು ಅವಳಿಗೆ ಗೊತ್ತಾಗಿರಲಿಲ್ಲ. ಯಾರಾದರೂ ಬೇಕು ಅಂತಾನೆ ಬಿಸಾಕಿದರೋ ಅಥವಾ ಕೈಜಾರಿ ಬಿತ್ತೋ ಅಥವಾ ಅವರಿಗೆ ಗೊತ್ತಾಗದ ಹಾಗೆ ಕಾರಿನಿಂದ ಬಿತ್ತೋ ಅನ್ನುವ ಹಲವಾರು ಅನುಮಾನಗಳು ಅವಳ ಮೈಂಡ್ನಲ್ಲಿ ಮೂಡಲು ಪ್ರಾರಂಭಿಸಿದ್ದವು. ಅವಳಿಗೆ ಆ ನೋಟಿನ ಚೀಲವನ್ನ ಹಿಡಿದುಕೊಂಡು ಏನು ಮಾಡಬೇಕು ಅಂತ ಕೂಡ ಗೊತ್ತಾಗುವುದಿಲ್ಲ. ಒಂದು ವೇಳೆ ಆ ಕಾರಿನಲ್ಲಿ ಹೋದಂತಹ ವ್ಯಕ್ತಿಗಳು ವಾಪಸ್ ಬರಬಹುದು ಅಂತ ಅವಳ ಯೋಚನೆ ಆಗಿತ್ತು. ಹಾಗೇನಾದ್ರೂ ಬಂದ್ರೆ ಆ ದುಡ್ಡನ್ನ ಅವರಿಗೆ ಕೊಟ್ಟು ಬಿಡೋಣ ಅಂತ ಅವಳು ಮನಸ್ಸು ಮಾಡಿದ್ದಳು. ಹೀಗಾಗಿ ದುಡ್ಡು ಇರುವಂತಹ ಚೀಲವನ್ನ ತನ್ನ ಚೀಲದಲ್ಲಿ ಹಾಕಿಕೊಂಡು ಅದೇ ದಾರಿಯಲ್ಲಿ ಮುನ್ನುಗ್ಗುತ್ತಾಳೆ. ಒಂದು ವೇಳೆ ಕಾರಿನವರು ವಾಪಸ್ಸು ಬಂದರೆ ದುಡ್ಡು ಕೊಟ್ಟು ಬಿಡೋಣ ಅಂತ ಗಂಗಮ್ಮ ನಿರ್ಧಾರ ಮಾಡಿಬಿಟ್ಟಿದ್ದಳು. ಮುಂದೆ ಸರಿಸುಮಾರು ಅರ್ಧ ಕಿಲೋಮೀಟರ್ ಗಂಗಮ್ಮ ನಡೆದಿದ್ದಾಳೆ. ಆದ್ರೆ ಯಾವ ಕಾರು ಕೂಡ ಆ ದಾರಿಯಲ್ಲಿ ದುಡ್ಡನ್ನ ಹುಡುಕಿಕೊಂಡು ವಾಪಸ್ಸು ಬಂದಿಲ್ಲ.
ಆದರೆ ಗಂಗಮ್ಮನ ಮನಸ್ಸಿನಲ್ಲಿ ಹಲವಾರು ಯೋಚನೆಗಳು ಓಡಾಡುತ್ತಿದ್ದವು. ಹೀಗೆ ಬೇರೆಯವರ ದುಡ್ಡನ್ನ ನಾನು ಬಳಸಿಕೊಂಡರೆ ಅದು ಸರಿಯಲ್ಲ, ಇದರಿಂದ ನಮ್ಮ ಕುಟುಂಬಕ್ಕೆ ಮುಂದೆ ತೊಂದರೆ ಆಗಬಹುದು, ಅವರ ಶಾಪವು ನಮ್ಮ ಮೇಲೆ ಬೀಳಬಹುದು, ಬೇರೆಯವರ ದುಡ್ಡನ್ನ ಮುಟ್ಟಬಾರದು, ಹಾಗೆ ಅದನ್ನ ಬಳಸಿಕೊಂಡರೆ ಅದು ಮೋಸ ಅಂತ ಅವಳು ಯೋಚನೆ ಮಾಡುತ್ತಿದ್ದಳು. ಅದರಲ್ಲೂ ಯಾರೋ ಒಬ್ಬರು ಹಿಂದೆ ರಸ್ತೆ ಮೇಲೆ ಸಿಕ್ಕ ದುಡ್ಡನ್ನ ಮನೆಗೆ ತೆಗೆದುಕೊಂಡು ಹೋಗಬಾರದು, ಬದಲಿಗೆ ಅದನ್ನ ದೇವಸ್ಥಾನಕ್ಕೆ ಕೊಡಬೇಕೆಂದು ಯಾರೋ ದೊಡ್ಡವರು ಹೇಳಿದ ಮಾತು ಅವಳಿಗೆ ನೆನಪಿಗೆ ಬರುತ್ತದೆ. ಹೌದು, ಈ ರೀತಿ ಬೇರೆಯವರ ದುಡ್ಡನ್ನ ಬಳಸುವುದು ಅನ್ಯಾಯ ಎಂದು ಭಾವಿಸಿ ಗಂಗಮ್ಮ ನೇರವಾಗಿ ತನ್ನ ಮನೆಗೆ ಹೋಗದೆ ಊರಿನ ಹೊರಗಡೆ ಇರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಹಾಗೂ ನಡೆದ ವಿಷಯವನ್ನೆಲ್ಲ ಅಲ್ಲಿನ ಪೂಜಾರಿ ಶಂಕರ್ ಭಟ್ ಅವರಿಗೆ ತಿಳಿಸಿದ್ದಾಳೆ. ಇದನ್ನು ಕೇಳಿ ಶಂಕರ್ ಭಟ್ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಇದು ಯಾರದೋ ದುಡ್ಡು, ಯಾರದೋ ಕಳೆದುಕೊಂಡಂತಹ ದುಡ್ಡು, ನಾನು ಮನೆಗೆ ತೆಗೆದುಕೊಂಡು ಹೋದರೆ ಅದು ಸರಿಯಲ್ಲ, ಹೀಗಾಗಿ ನಾನು ಈ ದುಡ್ಡನ್ನ ಮನೆಗೆ ತೆಗೆದುಕೊಂಡು ಹೋಗುವ ಹಾಗಿಲ್ಲ, ಬದಲಾಗಿ ಈ ದುಡ್ಡನ್ನ ದೇವಸ್ಥಾನಕ್ಕೆ ಕೊಡುತ್ತೇನೆ ಎಂದು ಶಂಕರ್ ಭಟ್ ಪೂಜಾರಿ ಕೈಗೆ ಕೊಟ್ಟು, ಒಂದು ವೇಳೆ ಈ ದುಡ್ಡನ್ನ ಕಳೆದುಕೊಂಡಂತಹ ಆ ಕಾರಿನ ವ್ಯಕ್ತಿಗಳು ಬಂದರೆ ಅವರಿಗೆ ಕೊಟ್ಟು ಬಿಡಿ, ಇಲ್ಲವಾದರೆ ಈ ದುಡ್ಡು ದೇವಸ್ಥಾನಕ್ಕೆ ಬಳಸಿಕೊಳ್ಳಿ ಅಂತ ದೊಡ್ಡ ಮನಸ್ಸು ಮಾಡಿ ಆ ದೇವರಿಗೆ ನಮಸ್ಕಾರ ಮಾಡಿ ಗಂಗಮ್ಮ ಅಲ್ಲಿಂದ ಮನೆಗೆ ಹೊರಟು ಹೋಗಿದ್ದಾಳೆ. ಮನೆಗೆ ಹೋಗಿ ನಡೆದ ವಿಷಯವನ್ನೆಲ್ಲ ಯಾರಿಗೂ ಕೂಡ ಹೇಳಿಲ್ಲ. ಹೇಳಿದರೆ ಬೇರೆಯವರು ಹಲವಾರು ಅಭಿಪ್ರಾಯಗಳನ್ನ ಕೊಡುತ್ತಾರೆ ಹಾಗೂ ತಾನು ಮಾಡಿದ್ದು ತಪ್ಪು ಅಂತ ಹೇಳುತ್ತಾರೆ ಅಂತ ಸುಮ್ಮನೆ ಊಟ ಮಾಡಿ ಮಲಗಿಬಿಟ್ಟಿದ್ದಾಳೆ. ಮರುದಿನ ಎಂದಿನಂತೆ ತನ್ನ ಹೊಲಕ್ಕೆ ಹೋಗಿ ತನ್ನ ಕೆಲಸವನ್ನ ಮುಗಿಸಿಕೊಂಡು ಸಾಯಂಕಾಲ ಯಾವುದಕ್ಕೂ ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ಆ ದುಡ್ಡನ್ನು ಯಾರಾದರೂ ತೆಗೆದುಕೊಳ್ಳಲು ಬಂದ್ರ ಅಂತ ಕೇಳೋಕೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಶಂಕರ ಭಟ್ಟರನ್ನ ಭೇಟಿ ಮಾಡಬೇಕೆಂದು ದೇವಸ್ಥಾನಕ್ಕೆ ಹೋದಾಗ ಅವಳಿಗೆ ಅಚ್ಚರಿ ಕಾದಿತ್ತು. ಕಾರಣ ಆ ದೇವಸ್ಥಾನದ ಬಾಗಿಲವೇ ಮುಚ್ಚಿತ್ತು. ಬಂದವರೆಲ್ಲರೂ ಅರ್ಚಕರು ಎಲ್ಲಿ ಹೋದರು ಅಂತ ಅವರ ಬಗ್ಗೆನೇ ಮಾತನಾಡಿಕೊಂಡು ವಾಪಸ್ಸು ಹೋಗುತ್ತಿದ್ದರು. ಗಂಗಮ್ಮನ ತಲೆಯಲ್ಲಿ ಹಲವಾರು ಅನುಮಾನಗಳು ಹುಟ್ಟಲು ಪ್ರಾರಂಭಿಸಿದ್ದವು. ಯಾವುದಕ್ಕೂ ಒಂದೆರಡು ದಿವಸ ಕಾಯೋಣ, ಆಮೇಲೆ ನೋಡೋಣ ಅಂತ ವಾಪಸ್ಸು ಮನೆಗೆ ಹೋಗಿ ಊಟ ಮಾಡಿ ಮಲಗಿದ್ದಾಳೆ. ಆದ್ರೆ ಅವಳಿಗೆ ನಿದ್ದೆ ಮಾತ್ರ ಬಂದಿಲ್ಲ. ತಾನು ತೆಗೆದುಕೊಂಡ ನಿರ್ಧಾರ ಸರಿಯೋ ತಪ್ಪೋ ಅಂತ ಅವಳಲ್ಲಿ ಆತಂಕ ಮೂಡಿತ್ತು. ಯಾರ ಹತ್ತಿರ ಹೇಳಬೇಕೋ ಬೇಡವೋ ಅಂತ ಅವಳಿಗೆ ಅನಿಸಿದೆ. ಯಾವುದಕ್ಕೂ ಇನ್ನೆರಡು ದಿವಸ ನೋಡಿ ಆಮೇಲೆ ನಿರ್ಧಾರ ಮಾಡೋಣ ಅಂತ ಮರುದಿನ ಮತ್ತೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ದೇವಸ್ಥಾನ ಬಾಗಿಲು ಮುಚ್ಚಿತ್ತು. ಆಗ ಗಂಗಮ್ಮನಿಗೆ ತಾನು ಮಾಡಿದ ನಿರ್ಧಾರ ಸರಿ ಇಲ್ಲ ಅಂತ ಅನಿಸಿಬಿಟ್ಟಿತ್ತು. ಅಂದರೆ ತಾನು ದೇವಸ್ಥಾನಕ್ಕೆ ಕೊಟ್ಟಂತಹ ದುಡ್ಡನ್ನ ಅರ್ಚಕರು ತೆಗೆದುಕೊಂಡು ಪರಾರಿಯಾಗಿರಬಹುದೆಂದು ಸಂಶಯ ಪಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ಯಾವುದಕ್ಕೂ ಅರ್ಚಕರ ಮನೆಗೆ ಹೋಗಿ ನೋಡೋಣ ಅಂತ ಅಲ್ಲಿ ಹೋದ್ರೆ ಅರ್ಚಕರ ಮನೆ ಕೂಡ ಬೀಗ ಹಾಕಿತ್ತು.
ಅಕ್ಕಪಕ್ಕದವರಿಗೆ ವಿಚಾರಿಸಿದಾಗ ಗೊತ್ತಾಗಿದ್ದು, ನಿನ್ನೆ ರಾತ್ರಿಯಿಂದ ಶಂಕರ ಭಟ್ ಅರ್ಚಕರು ಹಾಗೂ ಅವರ ಕುಟುಂಬ ಕಾಣಿಸುತ್ತಿಲ್ಲ ಅಂತ ಹೇಳಿದ್ದಾರೆ. ಗಂಗಮ್ಮನ ಅನುಮಾನ ಸರಿಯಾಗಿತ್ತು, ಅವಳ ನಿರ್ಧಾರ ತಪ್ಪಾಗಿತ್ತು ಅಂತ ಅವಳಿಗೆ ಅನಿಸಿದೆ. ಯಾವುದಕ್ಕೂ ನಾಳೆ ಒಂದು ದಿವಸ ಕಾದು ಮುಂದೆ ನಿರ್ಧಾರ ಮಾಡೋಣ ಅಂತ ಮನೆಗೆ ಹೋಗಿದ್ದಾಳೆ. ರಾತ್ರಿ ಇಡೀ ಅವಳಿಗೆ ನಿದ್ದೆ ಬಂದಿಲ್ಲ. ವಿಷಯವನ್ನೆಲ್ಲ ತನ್ನ ಗಂಡನಿಗೆ ಹೇಳಿ ಬಿಡೋಣ ಅಂತ ಹೋಗುತ್ತಾಳೆ. ಆದರೂ ಕೂಡ ಒಂದು ದಿವಸ ಕಾಯೋಣ ಅಂತ ನಿರ್ಧಾರ ಮಾಡುತ್ತಾಳೆ. ಮರುದಿನ ಮತ್ತೆ ನೇರವಾಗಿ ಅರ್ಚಕರ ಮನೆಗೆ ಹೋಗಿದ್ದಾಳೆ. ಅಕ್ಕಪಕ್ಕದವರನ್ನ ವಿಚಾರಿಸಿದಾಗ 2 ದಿವಸ ಹಿಂದೆನೆ ರಾತ್ರೋರಾತ್ರಿ ಒಂದು ಕಾರಿನಲ್ಲಿ ಎಲ್ಲ ಕುಟುಂಬಸ್ಥರು ಹೋಗಿದ್ದಾರೆ ಅನ್ನೋ ವಿಷಯ ಪತ್ತೆಯಾಗುತ್ತದೆ. ಇದರಿಂದ ಗಂಗಮ್ಮನಿಗೆ ತಾನು ಕೊಟ್ಟ ದುಡ್ಡನ್ನ ಅರ್ಚಕರು ಲಪಟಾಯಿಸಿಕೊಂಡು ಓಡಿ ಹೋಗಿದ್ದಾರೆ ಅನ್ನೋದು ಖಾತ್ರಿಯಾಗಿತ್ತು. ಗಂಗಮ್ಮಳಿಗೆ ತುಂಬಾನೇ ಬೇಜಾರಾಗಿತ್ತು. ನಡೆದ ವಿಷಯವನ್ನೆಲ್ಲ ನೇರವಾಗಿ ಬಂದು ತನ್ನ ಗಂಡನಿಗೆ ಹೇಳಿದ್ದಾಳೆ. ಗಂಡನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಬಾಯಿಗೆ ಬಂದ ಹಾಗೆ ಹೆಂಡತಿಯನ್ನ ಬೈದಿದ್ದಾನೆ. ಯಾವುದಕ್ಕೂ ನಡೆದ ವಿಷಯವನ್ನೆಲ್ಲ ಹತ್ತಿರದ ಪೊಲೀಸ್ ಠಾಣೆಗೆ ಹೇಳಬೇಕೆಂದು ಇಬ್ಬರು ಗಂಡ ಹೆಂಡತಿಯರು ಹೋಗಿದ್ದಾರೆ ಹಾಗೂ ನಡೆದ ವಿಷಯವನ್ನೆಲ್ಲ ಸಬ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದಾರೆ. ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ದಾಖಲಿಸಿದ್ದಾರೆ. ಅರ್ಚಕರ ಹುಡುಕಾಟಕ್ಕೆ ಒಂದು ಟೀಮ್ ಅನ್ನ ತಯಾರಾಗಿತ್ತು. ಮುಂದೆ ಕೇವಲ 3 ದಿನಗಳಲ್ಲಿ ಅರ್ಚಕರನ್ನ ಕೋಲಾರದ ಹತ್ತಿರ ದುಡ್ಡು ಸಮೇತ ಬಂಧಿಸಲಾಗಿತ್ತು. ಇದರಲ್ಲಿ ಸರಿಸುಮಾರು 10,000 ರೂಪಾಯಿಯನ್ನ ಅರ್ಚಕರು ಖರ್ಚು ಮಾಡಿದ್ದರು ಮತ್ತು ತಮ್ಮ ತಪ್ಪನ್ನ ಒಪ್ಪಿಕೊಂಡಿದ್ದರು. ಇದೇ ಕಾರಣ ಅವರನ್ನ ಜೈಲಿಗೆ ಹಾಕಲಾಗಿತ್ತು. ಗಂಗಮ್ಮನಿಗೆ ಸಿಕ್ಕಂತ ದುಡ್ಡನ್ನ ಪೊಲೀಸರು ಇಟ್ಟುಕೊಂಡಿದ್ದರು. ಆದರೆ ಮರುದಿನ ಇನ್ನೊಂದು ವಿಚಿತ್ರ ಘಟನೆ ನಡೆದೇ ಹೋಗಿತ್ತು. ಅದೇನೆಂದ್ರೆ, ಚೀಲದಲ್ಲಿದ್ದ ದುಡ್ಡನ್ನ ಹುಡುಕಿಕೊಂಡು ಕಳೆದುಕೊಂಡಂತಹ ಆ ಕಾರಿನ ವ್ಯಕ್ತಿಗಳು ಪೊಲೀಸ್ ಠಾಣೆಗೆ ಬಂದಿದ್ದರು. ಮುಂದೆ ನಡೆದ ವಿಷಯವನ್ನೆಲ್ಲ ಸಬ್ ಇನ್ಸ್ಪೆಕ್ಟರ್ ಆ ದುಡ್ಡನ್ನ ಕಳೆದುಕೊಂಡಂತಹ ಆ ಬೆಂಗಳೂರಿನ ಕುಟುಂಬಕ್ಕೆ ನಡೆದ ವಿಷಯವನ್ನೆಲ್ಲ ಹೇಳಿದ್ದಾರೆ. ಆಗ ಆ ಬೆಂಗಳೂರಿನ ಕುಟುಂಬ ಗಂಗಮ್ಮನ ಬಗ್ಗೆ ಕೇಳಿದ್ದಾರೆ ಮತ್ತು ಅವಳನ್ನ ಕರೆಸಲು ಹೇಳಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬ ಕಾನ್ಸ್ಟೇಬಲ್ ಅನ್ನ ಕಳಿಸಿ ಗಂಗಮ್ಮಳನ್ನ ಕರೆಸಿದ್ದಾರೆ ಮತ್ತು ನಡೆದ ವಿಷಯವನ್ನೆಲ್ಲ ಗಂಗಮ್ಮ ಹೇಳಿದ್ದಾಳೆ. ಗಂಗಮ್ಮಳ ಮಾತನ್ನ ಕೇಳಿ ಆ ಬೆಂಗಳೂರಿನ ಕುಟುಂಬ ತಮ್ಮ ದುಡ್ಡನ್ನ ಪೊಲೀಸರಿಂದ ಪಡೆದು ಅದರಲ್ಲಿ 50,000 ರೂಪಾಯಿ ಬಹುಮಾನವನ್ನ ಗಂಗಮ್ಮನಿಗೆ ಕೊಡಲಿಕ್ಕೆ ಹೋಗಿದ್ದಾರೆ. ಗಂಗಮ್ಮ ಆ ದುಡ್ಡು ಬೇಡ ಅಂತ ಹೇಳಿದ್ದಾಳೆ. ಆದರೆ ಆ ಬೆಂಗಳೂರಿನ ಕುಟುಂಬ ಗಂಗಮ್ಮಳ ಆ ನಿಯತ್ತಿಗೆ ಕೊಟ್ಟಿರುವಂತ ದುಡ್ಡು ಅಂತ ಹೇಳುತ್ತಾ ಅವಳ ನಿಷ್ಠೆಯನ್ನ ಎಲ್ಲರ ಮುಂದೆ ಹೊಗಳಿದ್ದಾರೆ. ಹೌದು ಸ್ನೇಹಿತರೆ, ಇದು ಪ್ರಾಮಾಣಿಕ ವ್ಯಕ್ತಿಗೆ ಸಿಕ್ಕಂತಹ ಒಂದು ಗಿಫ್ಟ್ ಅಂತಾನೆ ಹೇಳಬಹುದು. ಇದು 2023 ಸೆಪ್ಟೆಂಬರ್ನಲ್ಲಿ ನಡೆದಂತಹ ಒಂದು ನೈಜ ಘಟನೆ. ಆದರೆ ಸ್ನೇಹಿತರೆ, ಈ ಒಂದು ಘಟನೆಯಲ್ಲಿ ಕಾರಿನಿಂದ ಆ ದುಡ್ಡು ರಸ್ತೆಗೆ ಹೇಗೆ ಬಂದು ಬಿತ್ತು ಅನ್ನೋದು ಇನ್ನೂ ಕೂಡ ನಿಗೂಢವಾಗಿದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ಕೊಡುತ್ತೇನೆ. ಆದರೆ ಒಂದು ಮಾತ್ರ ನಿಜ ಸ್ನೇಹಿತರೆ, ಪ್ರಾಮಾಣಿಕತೆಗೆ ಸಾವಿಲ್ಲ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿಯಾಗಿದೆ. ಈ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.